ನಮ್ಮದು ರಾಜಾಜಿನಗರದಲ್ಲಿ ರಾಜಾಜಿನಗರ್ ಪೆಡಲ್ ಪವರ್ ಅಂತ ನಮ್ಮ ಸೈಕ್ಲಿಸ್ಟು ತಂಡ ಇದೆ. ನಾವು ಸರ್ವೇ ಸಾಮಾನ್ಯ ತಿಂಗಳಿಗೆ ಒಂದು ಮುನ್ನೂರಿಂದ ನಾನ್ನೂರು ಕಿಲೋಮೀಟರು ಸೈಕ್ಲಿಂಗ್ ಮಾಡ್ತೀವಿ. ಈ ವರ್ಷ ಜನವರಿಲಿ ಪಾಂಡಿಚೇರಿಗೆ ಹೋಗಿದ್ವಿ ನಾವು, ಧರ್ಮಸ್ಥಳಕ್ಕೆ ಹೋಗಿದ್ವಿ. ಮತ್ತು ಈ ವರ್ಷದ ಕೊನೆ ಭಾಗ ಕನ್ಯಾಕುಮಾರಿಗೆ ಹೋಗುವ ಒಂದು ಯೋಜನೆ ನಮ್ಮದು. ಭಾಳ ದಿವಸದಿಂದ ಅನ್ನಿಸ್ತಾ ಇತ್ತು, ಶ್ರವಣಬೆಳಗೊಳಕ್ಕೆ ನಾವು ಸೈಕಲಲ್ಲೇ ಬರಬೇಕು, ಬಾಹುಬಲಿಯ ದರ್ಶನ ಮಾಡಬೇಕು, ಅದರಲ್ಲೂ ಹುಣ್ಣಿಮೆ ದಿವಸ ಬರಬೇಕು ಅಂತ ನಮಗೆ ಭಾಳ ಇಚ್ಛೆ ಇತ್ತು. ಸೊ ಆ ಇಚ್ಛೆನ ನನ್ನ ಸ್ನೇಹಿತರಾದ ಶ್ರೀ ವರಪ್ರಸಾದ್ ರೆಡ್ಡಿಯವರು, ಯಾರು ಇಲ್ಲಿ ತಹಸೀಲ್ದಾರ್ ಆಗಿದ್ದರು, ಅವರ ಗಮನಕ್ಕೆ ನಾನು ತಂದಾಗ ಅವರು ಏ ಖಂಡಿತ ವ್ಯವಸ್ಥೆ ಮಾಡೋಣ ಅಂದರು. ಇವತ್ತು ಬೆಳಗ್ಗೆ ನಾವು ಸುಮಾರು ನಾಲ್ಕೂವರೆಗೆ ಬೆಂಗಳೂರು ಬಿಟ್ಟು ಸುಮಾರು ನೂರ ನಲವತ್ತೆರಡು ಕಿಲೋಮೀಟ್ರು ಬಂದಿದ್ದೀವಿ ಎಂಟು ಗಂಟೆಗಳ ಸೈಕ್ಲಿಂಗಲ್ಲಿ.